ಹಾಯ್, ಎಲ್ರಿಗೂ ನಮಸ್ತೆ. ಏನು ವಿಷಯ ಅಂದರೆ, ತುಂಬ ಕನಸಿಟ್ಕೊಂಡು ತುಂಬ ದಿನದಿಂದ ನೆಕ್ಸ್ಟ್ ಮಂತ್ ಆಗುತ್ತೆ, ನೆಕ್ಸ್ಟ್ ಮಂತ್ ಆಗುತ್ತೆ, ಇನ್ನು ಹದಿನೈದು ದಿನದಲ್ಲಾಗುತ್ತೆ ಅಂದ್ಕೊಂಡು ಕಾಯ್ಕೊಂಡು ಪಾಪ ನಮ್ಮ ಅಭ್ಯರ್ಥಿಗಳು K S R T C ಎರಡು ಸಾವಿರದ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತರಲ್ಲಿ ಅಪ್ಲೈ ಮಾಡಿದ್ರಲ್ಲ, ಮೂರು ಸಾವಿರದ ಏಳ್ನೂರ ನಲ್ವತ್ತೈದು ಪೋಸ್ಟು ಎಲ್ಲ ಕಾಯ್ತಾ ಇದ್ದಾರೆ. ಜನವರಿಗೆ ಅಂತ ಹೇಳಿದರು. ನಾನು ಕೂಡ ಹೇಳಿದ್ದೆ ಮಾಹಿತಿನ, ಜನವರಿಲಿ ಕನ್ಫರ್ಮ್ ಆಗೇ ಆಗುತ್ತೆ ಅಂತ. ಯಾಕೆಂದರೆ ರಾಮಲಿಂಗಾರೆಡ್ಡಿ ಅವರು ಕೂಡ ಹೇಳಿದರು ಜನವರಿಯಲ್ಲಿ ನೇಮಕಾತಿ ಮಾಡ್ಕೊತೀವಿ ಅಂತ. ಆದರೆ ಮತ್ತೆ ಈಗ ಮಾರ್ಚ್ ಅಂತ ಹೇಳ್ತಾ ಇದ್ದಾರೆ. ಮಾರ್ಚ್ಗೆ ಎಕ್ಸ್ಟೆಂಡ್ ಮಾಡಿದ್ದಾರೆ ಮತ್ತೆ ಏನಕ್ಕೆ ಅಂತ ಗೊತ್ತಾಗ್ತಿಲ್ಲ. ಯಾಕೆ ಈ ಥರ ಪಾಪ ನಮ್ಮ ಅಭ್ಯರ್ಥಿಗಳು ಅವ್ರ ಮನಸ್ಸನ್ನ ನೋಯಿಸ್ತಾ ಇದ್ದಾರೆ ಅವರು ಆವಾಗ ಇವಾಗ ಅಂತ ಹೇಳ್ಕೊಂಡು. ಅಟ್ಲೀಸ್ಟ್ ಒಂದು ಮೆಸೇಜ್ ಆದರೂ ಕಳಿಸ್ಬಿಟ್ರೆ ಇಂಟರ್ವ್ಯೂ ಡೇಟನ್ನು, ಹಾಗಾದರೂ ಒಂಚೂರು ಸಮಾಧಾನ ಇರುತ್ತೆ ಮನಸ್ಸಿಗೆ. ಜನವರಿ ಅಂತೀರಾ, ಡಿಸೆಂಬರ್ ಅಂತೀರಾ, ಮತ್ತೆ ಮಾರ್ಚ್ ಅಂತೀರಾ ಅಂತ ನನಗೆ ಕೇಳಬೇಡಿ. ಯಾಕೆಂದರೆ ನಾನು ನಾನು ಹೇಳೋದು ಅಂದರೆ ಮಾಹಿತಿ ತಗೊಂಡು ನಿಮ್ಗೆ ತಿಳಿಸ್ತಾ ಇದ್ದೀನಿ ಅಷ್ಟೇ. ಬಟ್ ಕನ್ಫರ್ಮ್ ಇದ್ದಿದ್ದು ಮಾಹಿತಿ ಅದು ಜನವರಿಗೆ ಅಂತ. ಅದನ್ನು ಈಗ ಮಾರ್ಚ್ ಅಂತ ಹೇಳ್ತಾ ಇದ್ದಾರೆ. ಮಾರ್ಚ್ಗೆ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ಇದನ್ನು ನಾನು ಹೇಳಿದ್ರೆ ನಿಮಗೆ ಒಂಚೂರು ಮನಸ್ಸಲ್ಲಿ ಡೌಟು ಕೂಡ ಇರುತ್ತೆ, ಜನವರಿ ಅಂತಾರೆ ಮತ್ತು ಮಾರ್ಚ್ ಅಂತಾರೆ ಅಂತ. ಹಾಸನ ನಡೆಯುತ್ತೆ, ಹಾಸನ ಟ್ರ್ಯಾಕಲ್ಲಿ ನಡೆಯುತ್ತೆ ಇಂಟರ್ವ್ಯೂ. ನಾನು ಇದೇ ಊರಿನವನು ಆಗಿರೋದ್ರಿಂದ ನಿಮಗೆ ಅಲ್ಲೇ ಹೋಗಿ ಹಾಸನ್ಗೆ ಟ್ರ್ಯಾಕ್ ನಿಮಗೆ ತೋರಿಸಿ, ಅಲ್ಲಿ ಯಾವ ರೀತಿ ಇಂಟರ್ವ್ಯೂ ನಡೆಯೋ ಟ್ರ್ಯಾಕ್ಗಳು, ಅಲ್ಲಿ ಜಾಗಗಳು, ಅದನ್ನೆಲ್ಲ ನಿಮಗೆ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಅಲ್ಲಿ ನಮ್ಮ ಸೆಕ್ಯೂರಿಟಿ ಗಾರ್ಡ್ ಇದ್ದಾರಲ್ಲ, ಅವರಿಗೆ ಮಾಹಿತಿ ಕೊಡ್ತಾ ಇರ್ತಾರೆ. ಟ್ರ್ಯಾಕ್ ರೆಡಿ ಮಾಡೋದು ಯಾವಾಗ ಏನು ಅಂತೆಲ್ಲ ಅವ್ರಿಗೆ ಗೊತ್ತಿರುತ್ತೆ. ಅವ್ರ ಹತ್ರ ಮಾತಾಡಿಸ್ತೀನಿ, ಅವ್ರ ಹತ್ರನೇ ಹೇಳಿಸ್ತೀನಿ ಯಾವಾಗ ಅಂತ. ಪದೇ ಪದೇ ನಾನು ಹೇಳ್ತಾ ಇದ್ದಾಗ, ಡೇಟ್ ಚೇಂಜ್ ಮಾಡ್ತಾ ಇದ್ದಾಗ ನಿಮಗೂ ಕೂಡ ನಂಬಿಕೆ ಸ್ವಲ್ಪ ಕಡಿಮೆ ಆಗುತ್ತೆ. ನಾನು ಇದೇ ಊರಿನವನಾಗಿರೋದ್ರಿಂದ ಸ್ವಲ್ಪ ದಿವಸದಲ್ಲಿ, ವಾರದಲ್ಲಿ ಹೋಗಿ ಮಾತಾಡಿಸ್ತೀನಿ. ಅವ್ರ ಹತ್ರ ಮಾತಾಡಿಸ್ಬಿಟ್ಟು ನಿಮಗೆ ಆ ಟ್ರ್ಯಾಕ್ ಎಲ್ಲ ತೋರಿಸ್ತೀನಿ, ಯಾವ ರೀತಿ ಇರುತ್ತೆ ಹಾಸನ್ ಟ್ರ್ಯಾಕ್ ಅಂತ ನೋಡಿ ಒಂದು ಸ್ವಲ್ಪ ಐಡಿಯಾ ಕೂಡ ಬರುತ್ತೆ. ತುಂಬ ಜನ ಕಾಯ್ತಾಯಿದ್ರು, ಇನ್ನೇನಾಗುತ್ತೆ, ಇನ್ನೇನು ಜನವರಿ ಬರ್ತಾ ಬಿಡ್ತಾರಂತೆ ಅಂತ. ಬಟ್ ನಿರಾಸೆ ಆಗ್ತಿದೆ. ದಿನಗಳು ಹೀಗೆ ಮುಂದೆ ತಳ್ತಾ ಇದ್ದಾರೆ. ಮಾರ್ಚ್ಗೆ ಅಂತ ಹೇಳಿದ್ದಾರೆ ಯಾರು. ಆಮೇಲೆ ಅದನ್ನು ತಗೊಳ್ಳೇಬೇಕು, ಅದು ಏನೂ ಆಗಲ್ಲ. ಸ್ವಲ್ಪ ಡಿಲೇ ಆಗ್ತಿದೆ, ಲೇಟ್ ಆಗುತ್ತೆ ಅಷ್ಟೇ. ತಗೊಳ್ಳೇಬೇಕು, ತಗೊತಾರೆ. ಅದು ಇಂಟರ್ವ್ಯೂ ಮಾಡಲೇಬೇಕು, ಹಳೇದು ಯಾವುದೂ ಪೆಂಡಿಂಗ್ ಇಡೋಂಗಿಲ್ಲ. ಯಾರು ತಲೆ ಕೆಡಿಸ್ಕೊಂಬೇಡಿ. ಬಾಯ್.